ಅಯ್ಯೋ ದೇವರೇ, ಮುಂದಿನ ಜನ್ಮ ಅಂತ ಇದ್ದರೆ ರೈತನನ್ನಾಗಿ ಮಾತ್ರ ಹುಟ್ಟಿಸಬೇಡಪ್ಪ. ಹಂದಿ, ನಾಯಿ, ನರಿ, ಕಾಗೆಗಳನ್ನಾಗಿ ಹುಟ್ಟಿಸಿದ್ರು ಚಿಂತೆ ಇಲ್ಲ, ಆದರೆ ರೈತನನ್ನಾಗಿ ಮಾತ್ರ ಹುಟ್ಟಿಸಬೇಡಪ್ಪ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಕೈಯಲ್ಲಿರುವ ವಿಷದ ಬಾಟಿಲನ್ನು ಕುಡಿದು ನಾನು ಹೇಗೆ ಸಾಯಲಿ? ಅಯ್ಯೋ ದೇವರೇ, ಹೆಂಡತಿ ಮಕ್ಕಳನ್ನು ನಡು ನೀರಿನಲ್ಲಿ ಕೈ ಬಿಟ್ಟು ನಾ ಹೇಗೆ ಸಾಯಲಿ ದೇವರೇ? ಸಾಯಲಿಕ್ಕೆ ನನಗೆ ಮನಸ್ಸಿಲ್ಲ. ಇಲ್ಲ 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 ಇಲ್ಲ, ನಾನು ಸಾಯಲಿಲ್ಲ ಅಂದರೆ ಸಾಲ ಕೊಟ್ಟ ಸಾಹುಕಾರ ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಅದಕ್ಕೋಸ್ಕರ ನಾನು ನಾನು ಸಾಯಲೇಬೇಕು. ನಾನು ಸತ್ತರೆ ನನ್ನ ಹೆಂಡತಿ ಮಕ್ಕಳ ಗತಿ, ಅಯ್ಯೋ ದೇವರೇ, ಎಂತ ಸಂಕಷ್ಟಕ್ಕೆ ನನ್ನನ್ನು ತಂದು ನಿಲ್ಲಿಸಿದ್ದೀಯಪ್ಪ. ಓ ನನ್ನ ಅಣ್ಣ ತಮ್ಮಂದಿರ, ಸರ್ಕಾರದ ಪ್ರತಿನಿಧಿಗಳ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ನನ್ನಂತ ಬಡ ರೈತನನ್ನು ರಕ್ಷಿಸಿ. ಈ ಸಾವು ನಿಮಗೆ ನ್ಯಾಯವೇ? ಈ ಸಾವು ನಿಮಗೆ ನ್ಯಾಯವೇ? ಈ ಸಾವು ನಿಮಗೆ ನ್ಯಾಯವೇ? ಈ ಸಾವು ನಿಮಗೆ ನ್ಯಾಯವೇ? ನೀವೇ ಹೇಳಿ.
ಕೊನೆಗೂ ಅನ್ನ ಕೊಟ್ಟ ರೈತನಿಗೆ ಸಾವು ಕೊಟ್ಟಿದೆ ಸರ್ಕಾರ. ಬಸಪ್ಪ, ನಿನಗೆಷ್ಟೇ ಹೇಳಿದರು ನನ್ನಂತೆ ನಡು ನೀರಿನಲ್ಲಿ ಬಿಟ್ಟು ಸತ್ತು ಹೋದೆಯ ಬಸಪ್ಪ, ಸತ್ತು ಹೋದೆಯ ಬಸಪ್ಪ.
ಕೊನೆಗೂ ಬಾರದ ಲೋಕಕ್ಕೆ ಪಯಣ ಬೆಳೆಸಿದೀಯಾ? ಯಾಕೋ ಹೀಗೆ ಮಾಡಿಬಿಟ್ಟೆ?
ನಾವೆಷ್ಟೋ ತಿದ್ದಿ ಬುದ್ಧಿ ಹೇಳಿದರೂ ಸಾವಿನ ಮನಿ ಕದ ತಟ್ಟಿ ಬಿಡ್ತು ಅಣ್ಣ. ಅಣ್ಣ,
ಹೇ ನನ್ನ ಸಮಾಜದ ಅಣ್ಣ ತಮ್ಮಂದಿರ, ಜಗತ್ತಿಗೆ ಅನ್ನ ನೀಡುವ ಅನ್ನದಾತನಿಗೆ ಕೊನೆಗೆ ಸಿಗುವ ಸನ್ಮಾನ ಇದೇನಾ?
ತುತ್ತು ಕೂಳು ಹಾಕುವ ರೈತನಿಗೆ ಕುತ್ತಿಗೆಗೆ ಬಾಯಿ ಹಾಕಿ ರಕ್ತ ಕುಡಿಯುವ ರಾಕ್ಷಸರಿಗೆ ಎಲ್ಲಿ ಅರ್ಥವಾಗಬೇಕು ಇಂಥ ಬಡವನ ಸಾವು?
ನೋಡಿ, ಮಸಪ್ಪನ ಸಾವಿಗೆ ಮಾಲಿ ಹಾಕಲಿಕ್ಕೆ ಎಂ ಎಲ್ ಎ ಸಾಹೇಬರು ಬರುತ್ತಿದ್ದಾರೆ, ಮತ್ತೆ ಅವರ ಸ್ನೇಹಿತರು ಬರುತ್ತಿದ್ದಾರೆ. ಆ ದಯವಿಟ್ಟು ಸ್ವಲ್ಪ ಸರಿದು ನಿಲ್ಲಿ.
ಸತ್ತವರಿಗೆ ಮಾಲೆ ಹಾಕಿ ಮೊಸಳೆ ಕಣ್ಣೀರು ಸುರಿಸುವ ನಾಲಾಯಕರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಹೌದು, ಸತ್ತ ಹೆಣಕ್ಕೆ ಮಾಲಿ ಹಾಕುವ ನೆಪದಲ್ಲಿ ಫೋಟೋಗೆ ಪೋಜು ಕೊಟ್ಟು ನರಿಯಂತೆ ಮಾತನಾಡಿ ಪ್ರಚಾರ ಗಿಟ್ಟಿಸಿಕೊಳ್ಳುವ ರಾಜಕಾರಣಿಗಳಿಗೆ ಇಲ್ಲಿ ಅವಕಾಶವಿಲ್ಲ.
ನಂದೀಶ, ನಾವು ತಿಳಿದವರು. ನೋಡಿ
ನೋಡಿ ಮಿಸ್ಟರ್ ನಂದೀಶ್, ನಾನು ಅವರೊಬ್ಬರು ಸರ್ಕಾರದ ಸೇವಕ.
ಅವರೊಬ್ಬರು ಸರ್ಕಾರದ ಪರವಾಗಿ ಬರುವ ಎಂ ಎಲ್ ಎ ಸಾಹೇಬರು, ಅವರಿಗೆ ಎಡ್ಡಿ ಅಡ್ಡಿಪಡಿಸಿದರೆ ಕಾನೂನಿನ ಪ್ರಕಾರ ಆಕ್ಷನ್ ತೆಗೆದುಕೊಳ್ಳಬೇಕಾಗುತ್ತದೆ. ಹುಷಾರ್.
ಅಣ್ಣ, ಯಾರಿಗೇನು ಮಾತನಾಡುತ್ತಿರುವೆ ಎಂದು ಗೊತ್ತಿದೆಯಾ ನಿನಗೆ?
Mister Nandish, you are shut up. ಮನೆಯಲ್ಲಿ ಮಾತ್ರ ನನ್ನ ತಂಗಿ, ಅವನು ನನ್ನ ಗೆಳೆಯ. ಇದು ಮನೆಯಲ್ಲ, ಮೈಂಡ್ it.
Nandisha, ತಿಳಿದವರು ನಾವು. ನಾವು ಹೀಗೆ ಮಾತನಾಡಿದರೆ ಹೇಗೆ? ಅವನೊಬ್ಬ ಸರ್ಕಾರದ ಸೇವಕ, ಸರ್ಕಾರದ ಪರ ಕೆಲಸ ಮಾಡಬೇಕಾಗುತ್ತೆ, ಮಾಡಲಿ ಬಿಡು.
ಇದ್ದ ಹಾಗೆ ನೋಡಿದವರು ಸತ್ತ ಹಾಗೆ ಬರುವರು ಎಂಬ ಗಾದೆ ಮಾತು ಕೇಳಿಲ್ಲವೇ? ಹಾಗೆ ಯಾರ ಋಣ ಹೆಂಗಿತ್ತಂತ ಅದು ಆಗ್ಲೇಬೇಕಪ್ಪ.
ಸಾರಿ ಮಿಸ್ಟರ್ ಇನ್ಸ್ಪೆಕ್ಟರ್, ನನ್ನ ಹೆಂಡತಿ ಮಾತನಾಡಿದ್ದಕ್ಕೆ ಅವಳ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ.
It's okay. ಸಾಹೇಬ್ರು ಬಂದರಂತೆ ಕಾಣುತ್ತೆ.
ಸೌಕರ್ಯ, ಪಾಪ ಬಸಪ್ಪ ಸತ್ತೋಗ್ಬಿಟ್ಟ.
ತಲಾಟೆ, ಆ ದೇವರು ಅವನ ಹಣೆಬರದಲ್ಲಿ ಆಯುಷ್ಯ ಇಷ್ಟೇ ಬರೆದಂತೆ ಕಾಣುತ್ತೆ. ಪಾಪ ಸತ್ತು ಹೋದ.
ಸಾವು ಅನ್ನೋದನ್ನ ಸೃಷ್ಟಿ ಮಾಡುವಾಗ ಬರೆದು ಕಳಿಸಿರುತ್ತಾನೆ ಆ ಬ್ರಹ್ಮ. ಅಂದಾಗ ನಾವೇನು ಮಾಡಲು ಸಾಧ್ಯ?
ಲೇ ಹೊಲಸು ತಿನ್ನುವ ಹಂದಿಗಳ, ಹಸಿ ಹಸಿ ಮಾತುಗಳನ್ನಾಡ್ತಿರುವ ನಿಮ್ಮಂತ ರಾಕ್ಷಸರು ತುಂಬಿಕೊಂಡಿರುವ ಈ ಸಮಾಜದಲ್ಲಿ ಎಲ್ಲಿಯವರೆಗೂ ಇರುತ್ತೀರೋ ಅಲ್ಲಿಯವರೆಗೂ ಅನ್ನ ಕೊಡುವ ರೈತರಿಗೆ ಸಾವು ಕೊಡುವ ನಿಮ್ಮಂತವರನ್ನು ಮೊದಲು ನೇಣಿಗೆ ಹಾಕಬೇಕು. ನೇಣಿಗೆ ಹಾಕಬೇಕಾಗಿದ್ದು ನಮ್ಮಂತವರನ್ನಲ್ಲ ಭಾರ್ಗವ, ನಿಮ್ಮಂತ ಕಳ್ಳ ಖದೀಮರನ್ನ ನೇಣಿಗೆ ಹಾಕಿದಾಗ ಮಾತ್ರ ನಮ್ಮಂತವರು ನೆಮ್ಮದಿಯಿಂದ ಬದುಕಲು ಸಾಧ್ಯ. ಲೇ ಹೊಲಸು ತಿನ್ನುವ ಹಂದಿ, ಲೇ ನಿಮಗೊಂದು ಮಾತು ಹೇಳ್ತೇನೆ ಕೇಳಿಸಿಕೋ. ರೈತನಿಗೆ ತೊಂದರೆ ಕೊಡುವ ಜನ ಮುಂದಿನ ಜನ್ಮದಲ್ಲಿ ಮುಂದಿನ ಜನ್ಮದಲ್ಲಿ ಹಂದಿಯಾಗಿ ಹುಟ್ಟಿ ಹೊಲಸು ತಿನ್ನುವ ಕೆಲಸ ಮಾಡಬೇಕಾದೀತು. ಎಚ್ಚರ.
ಅಣ್ಣ, ಹುಟ್ಟಿದ ಪ್ರತಿಯೊಂದು ಜೀವಿಗೂ ಸಾವು ಅನ್ನೋದು ಇದ್ದೇ ಇರುತ್ತೆ. ಅದು ತಾನಾಗಿಯೇ ಸತ್ತಾಗ ಮಾತ್ರ ದೇವರ ಕೊಟ್ಟ ಸಾವು ಆಗಿರುತ್ತೆ. ಹಿಂಸೆಯನ್ನು ಕೊಟ್ಟು ಕೊಲ್ಲುವುದಕ್ಕೆ ಆತ್ಮಹತ್ಯೆ ಅನ್ನುತ್ತಾರೆ. ಅಂತವರಿಗೆ ಸಾವು ಒಳ್ಳೆ ಸಾವು ಬರುವುದಿಲ್ಲ.
ನೋಡ್ತಮ್ಮ, ರೈತರು ಸಾಯಬಾರ್ದು ಅಂತಾನೆ ನಮ್ಮ ಸರ್ಕಾರ ಅನೇಕ ಸವಲತ್ತು ಕೊಟ್ಟಿದೆ. ಆದರೂ ರೈತರು ಸಾಯ್ತಾನೆ ಇದ್ದಾರೆ.
ಅದಕ್ಕೆ ಹೇಳಿರುವುದು ಅನ್ನ ಕೊಟ್ಟ ರೈತನಿಗೆ ಸಾವು ಕೊಟ್ಟ ಸರ್ಕಾರ ಅಂತ.
ಪದೇ ಪದೇ ಹೇಳ್ತೀನಿ, ಅನ್ನ ಕೊಟ್ಟ ರೈತನಿಗೆ ಸಾವು ಕೊಟ್ಟ ಸರ್ಕಾರ ಅಂತ, ಅನ್ನ ಕೊಟ್ಟ ರೈತನಿಗೆ ಸಾವು ಕೊಟ್ಟ ಸರ್ಕಾರ ಅಂತ.
ರೈತನಿಗೆ
ಸಾವು ರೈತರಿಗೆ ಹೇಗೆ ಸಾವು ಕೊಟ್ಟಿತು ಅಂತ ಬಿಚ್ಚಿ ಹೇಳು.
ಲೇ ಬ್ರಹ್ಮ, ಅತ್ತಳಿಯದೆ ಬಿತ್ತಿ ಹೇಳುವೆ, ಕೆಚ್ಚದೆಯಿಂದ ಬರೆದಿಟ್ಟುಕೋ ನಿನ್ನ ಹೃದಯದ ಮೇಲೆ ನಾನು ಹೇಳಿರುವ ಮಾತನ್ನು. ಏನಂತೆ? ರೈತನಿಗೆ ಸರ್ಕಾರ ಸಾವು ಹೇಗೆ ಕೊಟ್ಟಿತು ಅಂತ ಕೇಳಿದೆಯಲ್ಲ, ಹೇಳುತ್ತೇನೆ ಕೇಳು. ಲೇ, ನಿಮ್ಮಂತ ರಾಜ ರೈತ ಬಿತ್ತುವ ಬೀಜದಲ್ಲಿ ಕಳಪೆ ಬೀಜ ಮಾರುವ ಕಳ್ಳ ಬಡ್ಡಿ ಮಕ್ಕಳಿಗೆ ಕೋಳ ಹಾಕಿಸಿ ಸಾಯುವವರೆಗೂ ಕಠಿಣ ಶಿಕ್ಷೆ ಕೊಟ್ಟಿದ್ದರೆ ಕಳಪೆ ಬೀಜ ಮಾರುವರು ಹುಚ್ಚು ಒಯ್ದುಕೊಂಡು ಮುಂದೆ ಯಾವ ತಪ್ಪು ಮಾಡುತ್ತಿರಲಿಲ್ಲ. ಇದನ್ನು ಸರಿ ಮಾಡಬೇಕಾಗಿದ್ದು ಸರ್ಕಾರನ ಇಲ್ಲ ನಾವ.
ಲಂಚದ ಆಸೆಗಾಗಿ ರೀತಿ ನೀತಿ ಇಲ್ಲದೆ ಇರುವ ಗೊಬ್ಬರ ಕಂಪನಿಗಳಿಗೆ ಪರ್ಮಿಷನ್ ಕೊಟ್ಟು ಕಮಿಷನ್ ತಿನ್ನುವ ಹಲ್ಕಾಸೋಳೆ ಮಕ್ಕಳು ಹುಟ್ಟಿಕೊಂಡಿರುವಾಗ ರೈತರು ಹಾಕುವ ಗೊಬ್ಬರದಲ್ಲಿ ಮೋಸ. ಇದನ್ನೆಲ್ಲ ತಡೆಯಬೇಕಾಗಿದ್ದು ನಾವು ಇಲ್ಲ ನಿಮ್ಮ ಸರ್ಕಾರನ.
ಸರ್ಕಾರದ ಸವಲತ್ತುಗಳನ್ನು ಸರಿಯಾಗಿ ಹಂಚಬೇಕಾದ ಅಧಿಕಾರಿಗಳೇ ಶ್ರೀಮಂತರ ಎಂಜಲು ಕಾಸಿಗೆ ಬಾಯಿ ಒಡ್ಡಿ ಕಳ್ಳ ಸಾಕಾಣಿಕೆ ಮಾಡುವ ಕಂದಾಯ ಅಧಿಕಾರಿಗಳನ್ನು ಸರಿ ಮಾಡಬೇಕಾದದ್ದು ನಾವಾ ಇಲ್ಲ ನಿಮ್ಮ ಈ ನಿಮ್ಮ ಬಂಡ ಸರ್ಕಾರನ?
ಭಾರತ ದೇಶದಲ್ಲಿ ಬಡವರಿಗೆ ಸೂರು ಎಂಬ ವಾಕ್ಯದಲ್ಲಿ ಬಡವರಿಗೆ ಮನೆಗಳನ್ನು ಹದಿನೈದು ಇಪ್ಪತ್ತು ಸಾವಿರಕ್ಕೆ ಉಳ್ಳವರಿಗೆ ಮಾರುವ ಪುಡಿ ರಾಜಕಾರಣಿಗಳಿರುವ ಈ ಸಮಾಜದಲ್ಲಿ ಬಡವರಿಗೆ ಎಲ್ಲಿದೆ ನ್ಯಾಯ? ಇದನ್ನು ಸರಿ ಮಾಡಬೇಕಾಗಿತ್ತು ಸರ್ಕಾರನ ಇಲ್ಲ ನಾವ.
ಇನ್ನು ಸಾಲ ಕೊಟ್ಟ ರೈತನ ಹೆಂಡತಿಯ ಮೇಲೆ ಕಣ್ಣು ಹಾಕುವ ನಿಮ್ಮಂತ ನರ ರಾಕ್ಷಸರ ನರ ಕೀಳಬೇಕಾದಿದ್ದು ನಾವಾ ಇಲ್ಲ ಸರ್ಕಾರನ?
ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಹಾಕಿ ರೈತನ ಆಸ್ತಿಯನ್ನು ಮುಟ್ಟುಗೋಲು ಹಾಕಿ ಅವರ ಸಾವಿಗೆ ಕಾರಣರಾಗುತ್ತಿರುವ ಫೈನಾನ್ಸ್ ಕಂಪನಿಗಳನ್ನು ಮಟ್ಟ ಹಾಕಬೇಕಾಗಿತ್ತು ನಾವಾ ಇಲ್ಲ ನಿಮ್ಮ ಸರ್ಕಾರನ?
ಇನ್ನು ರೈತರಿಗೆ ಸಹಾಯಧನ ಕೊಡುತ್ತೇನೆಂದು ದೊಡ್ಡ ದೊಡ್ಡ ಬೋರ್ಡು ಹಾಕಿ ಸಾರಿ ಸಾರಿ ಹೇಳುವ ಸರ್ಕಾರದೊಳಗೆ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಕಳ್ಳ ರೈತರು ಹುಟ್ಟಿಕೊಂಡಿರುವಾಗ ಅವರಿಗೆ ನ್ಯಾಯ ಸಿಗು ನ್ಯಾಯ ಕೊಡಿಸುವುದು ಸರ್ಕಾರನ ಇಲ್ಲ ನಾವ?
ಬಡವರ ಗೋಳು ಹೋಗಬಾರದೆಂದು, ಆದರೆ ಉದ್ಯೋಗಗಳನ್ನು ದೊರಕಿಸಿಕೊಡಬೇಕಾದ ನಮ್ಮಂತ ಬಡವರಿಗೆ ಕೆಲಸ ಮಾಡುತ್ತಿರುವಾಗ ಅದೇ ಉದ್ಯೋಗ ಯೋಜನೆಯನ್ನು ದೊರಕಿಸಿಕೊಡಬೇಕಾದ ಮೇಲ ಅಧಿಕಾರಿಗಳು ಮನೆಯಲ್ಲಿ ಸೇರುತ್ತಿರುವಾಗ ನಮ್ಮಂತ ಬಡವರಿಗೆ ಕೆಲಸ ಕೊಡಬೇಕಾದ ಸರ್ಕಾರ ನಾವಲ್ಲ.
ಇನ್ನು ಇನ್ನು ಸತ್ತ ರೈತನ ಮನೆಗೆ ಬಂದು ಮೊಸಳೆ ಕಣ್ಣೀರು ಸುರಿಸುವ ಸಾಂತ್ವನ ನೆಪದಲ್ಲಿ ಸಿಕ್ಕ ಬಟ್ಟೆ ಆಶ್ವಾಸನೆ ಕೊಟ್ಟು ಬಡವರನ್ನು ಬಾವಿಗೆ ತಳ್ಳುವ ಬಂಡಾಧಿಕಾರಿಗಳನ್ನು ಬೆಂಡೆತ್ತಿ ಇನ್ನು ಮುಂದೆ ಯಾರಿಗೂ ಸುಳ್ಳು ಆಶ್ವಾಸನೆ ಕೊಡುವವರಿಗೂ ಕಠಿಣ ಶಿಕ್ಷೆ ಕೊಡಬೇಕಾದದ್ದು ನಾವೇ ಇಲ್ಲ ನಿಮ್ಮ ಸರ್ಕಾರನ?
ಅಷ್ಟೇ ಅಲ್ಲ, ರೈತ ಬೆಳೆದ ಬೆಳೆಯನ್ನು ಮಾರುಕಟ್ಟೆಗೆ ತಂದರೆ ದಲ್ಲಾಳಿಗಳಿಂದ ಮೋಸ, ತೂಗ ತಕ್ಕಡಿಯಲ್ಲೂ ಮೋಸ, ಬೆಲೆ ಕೊಡುವ ನಿರ್ಧಾರದಲ್ಲಿಯೂ ಮೋಸ. ಇನ್ನು ಸಾಲ ಕೊಡೋ ಸಾಲ ಕೊಡೋ ನಿರ್ ಖರೀದಿದಾರರು ಬಂದು ಮಾಲನ್ನು ಖರೀದಿ ಮಾಡಿ ದುಡ್ಡನ್ನು ಕೊಡದೇ ಇರುವ ದುಡ್ಡು ಅದರಲ್ಲಿಯೂ ಮೋಸ. ಇದನ್ನೆಲ್ಲ ತಡೆಯಬೇಕಾಗಿದ್ದು ನೀವಾ ಇಲ್ಲ ನಾವಾ?
ರೈತರಿಗೆ ತರಬೇತಿ ಕೊಡುತ್ತೇವೆ ಅಂತ ಕೆಲಸಕ್ಕೆ ಬಾರದ ಜನರನ್ನು ಕರೆದುಕೊಂಡು ಹೋಗಿ ಸರ್ಕಾರಕ್ಕೆ ಸುಳ್ಳು ಲೆಕ್ಕ ಕೊಟ್ಟು ಕೊಳ್ಳೆ ಹೊಡೆಯುವ ಕೃಷಿ ಅಧಿಕಾರಿಗಳನ್ನು ಸರಿ ಮಾಡಬೇಕಾದದ್ದು ನಾವೇ ಇಲ್ಲ ನಿಮ್ಮ ಸರ್ಕಾರನ?
ಸಾಕ ಇನ್ನು ಬೇಕಾ? ನೋಡು, ಸರಕಾರದಿಂದ ಬರುವ ಸವಲತ್ತುಗಳು ಸರಿಯಾಗಿ ರೈತರಿಗೆ ತಲುಪಿದ್ದರೆ, ರೈತರಿಗೆ ಮೋಸವಾಗದಿದ್ದರೆ ಹತ್ತು ವರ್ಷ ಮಳೆ ಹೋದರೂ ರೈತ ಸಾಯುತ್ತಿರಲಿಲ್ಲ, ನಾವು ಸರ್ಕಾರಕ್ಕೆ ಬೈಯುತ್ತಿರಲಿಲ್ಲ. ಇದನ್ನೆಲ್ಲ ಸರಿ ಮಾಡಬೇಕಾಗಿತ್ತು ಸರ್ಕಾರನ ಇಲ್ಲ ನಾವು.
ಸಾಕು ಯಪ್ಪ ಸಾಕು. ಸೌಕರ ಹೆಜ್ಜೆನಿ ಗುಡಿ ಕೈ ಹಾಕಿ ಮೈ ಬಾಯೋ ಮಠ ಕಡ್ಸೋಣಂಗಾತ್ರಿ ನಮ್ ಬಾಳೆವು.
ಶಿವಲಿಂಗ
ಏ ತಮ್ಮ ಶಿವಲಿಂಗ, ಇನ್ನೂ ಹೆಚ್ಚಿಗೆ ಏನಾದ್ರು ಹೇಳಿದ್ರ ಮುಂದ್ ಕುಂತವ್ರ ಸತಿಗೆ ಬಂದು ಮೆಟ್ ಮೆಟ್ಟಿಂದ ಹೊಡೆದಾರು ಯಪ್ಪ ನಮ್ಗ.
ಶಿವಲಿಂಗ, ಇಂಥ ಸಾಲು ಸಾಲು ತಪ್ಪುಗಳನ್ನ ಸರಿ ಮಾಡಲಿಕ್ಕೆ ಈ ತಾಲೂಕಿನ ಶಾಸಕ, ಅದರಲ್ಲಿ ನಾನೊಬ್ಬ ಶಾಸಕನಿಂದ ಮಾತ್ರ ಸಾಧ್ಯವಿಲ್ಲ ಶಿವಲಿಂಗ.
ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ಶಾಸಕರು ಒಟ್ಟುಗೂಡಿ ಮುಖ್ಯಮಂತ್ರಿಗಳ ಮುಂದಿಟ್ಟಾಗ ಮಾತ್ರ ಇಂಥ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಸಾಧ್ಯ. ಅಂದಾಗ ಸಾಲು ಸಾಲು ಸಾಯುತ್ತಿರುವ ರೈತರಿಗೆಲ್ಲ ನಮ್ಮ ಸಾಹೇಬ್ರೇ ಹೇಗೆ ಕಾರಣರಾಗುತ್ತಾರೆ?
ನೋಡಿ, ವಾದ ವಿವಾದವನ್ನು ಆಲಿಸುವ ಸಮಯವಲ್ಲ. ಮೊದಲು ಪೋಸ್ಟ್ ಮಾರ್ಟಮ್ ಮಾಡಲು ಅವಕಾಶ ಕೊಡಿ.
ಇನ್ಸ್ಪೆಕ್ಟರ್, ಮುಂದಿನ ಕಾರ್ಯಕ್ಕೆ ಅನುಕೂಲ ಮಾಡಿಕೊಡಿ.
ಆಯ್ತು, ಬೇಗ ಪೋಸ್ಟ್ ಮಾರ್ಟಮ್ ಮಾಡಿ ಕಳಿಸುತ್ತೇವೆ. ನೀವು ಇಲ್ಲಿಂದ ಹೊರಡಿ.
ವಿಧಿ ನೀಡಿದ ಈ ಚದುರಂಗದ.